ನನ್ನ ಹೆಸರು ಸೂರ್ಯ. ನಾನು ಒಂದು ನಕ್ಷತ್ರ. ಭೂಮಿಗೆ ಹತ್ತಿರವಿರುವುದರಿಂದ ಪ್ರಕಾಶಮಾನವಾಗಿ ಮತ್ತು ದೊಡ್ಡದಾಗಿ ಕಾಣುತ್ತೇನೆ. ನಾನು ಒಂದು ಕೇಂದ್ರ ಬಿಂದು. ನನ್ನ ಗುರುತ್ವಾಕರ್ಷಣೆಗೆ ಒಳಪಟ್ಟು ನನ್ನ ನನ್ನ ಪರಿವಾರದ ಆಕಾಶಕಾಯಗಳೆಲ್ಲ ನನ್ನ ಸುತ್ತ ಸುತ್ತುತ್ತವೆ. ಎಲ್ಲ ಜೀವಿಗಳಿಗೆ ಬೆಳಕು ಮತ್ತು ಶಾಖ ನೀಡುವ ನಾನು ಭೂಮಿಯ ಭೂಮಿಯಲ್ಲಿ ಪೂರ್ವದಲ್ಲಿ ಉದಯಿಸಿ ಪಶ್ಚಿಮದಲ್ಲಿ ಮುಳುಗಿದಂತೆ ಕಾಣುತ್ತೇನೆ. ಮನುಷ್ಯನು ಸೇರಿದಂತೆ ಪ್ರಾಣಿ ಮತ್ತು ಸಸ್ಯ ಸಂಕುಲಕ್ಕೆ ನನ್ನ ಶಾಖ ಮತ್ತು ಬೆಳಕು ಅತ್ಯವಶ್ಯಕ.
ನನ್ನ ಹೆಸರು ಬುಧ ಗ್ರಹ. ನಾನು ನಾಲ್ಕುನೂರ ಐವತ್ತು ಕೋಟಿ ವರ್ಷಗಳ ಹಿಂದೆ ಉಗಮವಾಗಿದ್ದೇನೆ. ನಾನು ಮೊಟ್ಟೆಯ ಆಕಾರದಲ್ಲಿದ್ದೇನೆ. ನಾನು ಭೂಮಿಯಂತೆ ಗಟ್ಟಿಯಾಗಿದ್ದೇನೆ. ನನ್ನ ವ್ಯಾಸವು ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಕಿಲೋಮೀಟರ್. ನಾನು ಸೂರ್ಯ ಸೂರ್ಯನ ಬೆಳಕು ನನಗೆ ಐದು ಮೂರು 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 ನಿಮಿಷ ಇಪ್ಪತ್ತು ಸೆಕೆಂಡ್ಗಳಲ್ಲಿ ತಲುಪುತ್ತದೆ. ನಾನು ಸೂರ್ಯನಿಂದ ಐದು ಪಾಯಿಂಟ್ ಎಂಟು ಮೀಟರ್ ಕಿಲೋಮೀಟರ್ ದೂರದಲ್ಲಿದ್ದೇನೆ. ನನಗೆ ಯಾವುದೇ ಸ್ವಾಭಾವಿಕ ಉಪಗ್ರಹಗಳಿಲ್ಲ.
ನಾನು ಸೌರಮಂಡಲದಲ್ಲಿ ಶುಕ್ರ ಗ್ರಹನಾಗಿದ್ದೇನೆ. ನಾನು ಸೂರ್ಯನಿಗಿಂತ ಎರಡನೇ ಸ್ಥಾನದಲ್ಲಿದ್ದೇನೆ. ನಾನು ಇಂಗಾಲದ ಡೈಆಕ್ಸೈಡ್ನಿಂದ ತುಂಬಿದ ವಿಷಕ ದಟ್ಟವಾದ ವಿಷಕಾರಿ ವಾತಾವರಣವನ್ನು ಹೊಂದಿದ್ದೇನೆ. ನಾನು ಸೂರ್ಯನನ್ನು ಒಂದು ಸುತ್ತು ಸುತ್ತಲು ಎರಡುನೂರ ಇಪ್ಪತ್ತೈದು ದಿನಗಳನ್ನು ತೆಗೆದುಕೊಳ್ಳುತ್ತೇನೆ. ನನ್ನನ್ನು ನಾನು ಒಂದು ಸುತ್ತು ಸುತ್ತಲು ಎರಡುನೂರ ನಲವತ್ತ್ಮೂರು ದಿನಗಳನ್ನು ತೆಗೆದುಕೊಳ್ಳುತ್ತೇನೆ. ನಾನು ಭೂಮಿಗಿಂತ ಸ್ವಲ್ಪ ಚಿಕ್ಕದಾಗಿದ್ದೇನೆ. ಅತಿ ಪ್ರಕಾಶಮಾನವಾದ ಗ್ರಹವಾಗಿದ್ದೇನೆ. ನನ್ನನ್ನು ಬೆಳ್ಳಿ ಚುಕ್ಕಿ, ಸಂಜೆಯ ಚುಕ್ಕಿ ಎಂದು ಕರೆಯುತ್ತಾರೆ.
ನಾನು ಸೌರವ್ಯೂಹದಲ್ಲಿ ಭೂಮಿಯಾಗಿದ್ದೇನೆ. ನಾನು ಸೂರ್ಯನಿಗಿಂತ ಮೂರನೇ ಸ್ಥಾನದಲ್ಲಿದ್ದೇನೆ. ಸೌರವ್ಯೂಹದಲ್ಲಿ ನಾನು ಐದನೆಯ ದೊಡ್ಡ ಗ್ರಹವಾಗಿದ್ದೇನೆ. ನ ನನ್ನ ಸಮಭಾಜಕ ವೃತ್ತದ ಬಳಿಯ ವ್ಯಾಸ ಹನ್ನೆರಡು ಸಾವಿರದ ಏಳ್ನೂರ ಐವತ್ತಾರು ಕಿಲೋಮೀಟರ್ನಷ್ಟಿದೆ ಮತ್ತು ಧ್ರುವೀಯ ವ್ಯಾಸ ಹನ್ನೆರಡು ಸಾವಿರದ ಏಳ್ನೂರ ಹದಿನಾಲ್ಕು ಕಿಲೋಮೀಟರ್ನಷ್ಟು ಹಬ್ಬಿದ್ದೇನೆ. ನನ್ನನ್ನು ನೀಲಿಗ್ರಹ, ಜಲಾವೃತ ಗ್ರಹ ಎಂದು ಕರೆಯುತ್ತಾರೆ ಮತ್ತು ಭೂ ನನ್ನಲ್ಲಿ ಜೀವಿಗಳು ವಾಸಿಸಲು ಯೋಗ್ಯವಾಗಿರುವ ನೀರು, ಗಾಳಿ ಮತ್ತು ಅನಿಲಗಳ ಅನಿಲಗಳಿಂದ ಕೂಡಿದ್ದು ನನ್ನನ್ನು ಜೀವಂತ ಗ್ರಹ ಎಂದು ಕರೆಯುವರು. ನಾನು ಭ್ರಮಣೆ ಮತ್ತು ಪರಿಭ್ರಮಣೆ ಎಂಬ ಎರಡು ಚಲನೆಯನ್ನು ಹೊಂದಿದ್ದೇನೆ. ನಾನು ಸೂರ್ಯನನ್ನು ನಾನು ಸೂರ್ಯನನ್ನು ಸುತ್ತಲು ಮುನ್ನೂರ ಅರವತ್ತೈದು ದಿನಗಳನ್ನು ತೆಗೆದುಕೊಳ್ಳುತ್ತೇನೆ ಮತ್ತು ನನ್ನನ್ನು ನಾನು ಸುತ್ತಲು ಇಪ್ಪತ್ನಾಲ್ಕು ಗಂಟೆಗಳನ್ನು ತೆಗೆದುಕೊಳ್ಳುತ್ತೇನೆ.
ಸ್ಟಾರ್ಟ್.
ನನಗೆ ಒಂದು ನೈಸರ್ಗಿಕ ಉಪಗ್ರಹವಿದೆ, ಅದರ ಹೆಸರು ಚಂದ್ರ.
ನಾನು ಚಂದ್ರನಾಗಿದ್ದೇನೆ. ನಾನು ಒಂದು ಉಪಗ್ರಹವಾಗಿದ್ದೇನೆ. ನಾನು ಐದನೇ ದೊಡ್ಡ ಉಪಗ್ರಹವಾಗಿದ್ದೇನೆ. ನಾನು ಭೂಮಿಯ ತಿರುಗುವಿಕೆಯನ್ನು ಇಪ್ಪತ್ತೇಳು ಪಾಯಿಂಟ್ ಮೂರು ದಿನಗಳಲ್ಲಿ ಪೂರ್ಣಗೊಳಿಸುತ್ತೇನೆ ಮತ್ತು ನನ್ನಲ್ಲಿ ಯಾವುದೇ ತರಹ ಜೀವಿಗಳು ಇಲ್ಲ. ನನ್ನನ್ನು ಚ ನನ್ನನ್ನು ಧೂಳಿನ ಚಂಡಿ ಎಂದು ಕರೆಯುತ್ತಾರೆ.
ನಾನು ಸೌರಮಂಡಲದಲ್ಲಿ ಮಂಗಳ ಗ್ರಹವಾಗಿದ್ದೇನೆ. ನಾನು ಸೂರ್ಯನಿಂದ ನಾಲ್ಕನೇ ಸ್ಥಾನದಲ್ಲಿದ್ದೇನೆ. ನನ್ನನ್ನು ಕೆಂಪು ಗ್ರಹ ಎಂದು ಕರೆಯುತ್ತಾರೆ. ನಾನು ಅತ್ಯಂತ ಹೆಚ್ಚು ಶಾಖವುಳ್ಳ ಹಾಗೂ ಪ್ರಕಾಶಮಾನವಾದ ಗ್ರಹವಾಗಿದ್ದೇನೆ. ನಾ ಮಂಗಳ ಗ್ರಹದಲ್ಲಿ ಜ್ವಾಲ ಜ್ವಾಲಾಮುಖಿಗಳು ಕಂಡುಬರುತ್ತವೆ ಮತ್ತು ಮತ್ತು ಕೆಂಪು ಕೆಂಪು ಧೂಳಿನ ಮೋಡಗಳು ಕಂಡುಬರುತ್ತವೆ. ಮತ್ತು ಇಲ್ಲಿ ಇದು ಮಂಗಳ ಗ್ರಹವನ್ನು ಅಂಗಾಕಾರ ಮತ್ತು ಕೆಂಪು ಗ್ರಹ ಎಂದು ಕರೆಯುತ್ತಾರೆ.
ನನ್ನ ಹೆಸರು ಗುರು. ನಾನು ಸೂರ್ಯನಿಂದ ಐದನೇ ಸ್ಥಾನದಲ್ಲಿದ್ದೇನೆ. ನನ್ನನ್ನು ಅತಿ ನಾನು ತುಂಬ ದೊಡ್ಡವನಾಗಿದ್ದೇನೆ. ನನ್ನನ್ನು ಅನಿಲ ದೈತ್ಯ ಗ್ರಹ ಎನ್ನುವರು, ಏಕೆಂದರೆ ನಾನು ತುಂಬ ದೊಡ್ಡವನಾಗಿದ್ದೇನೆ ಮತ್ತು ಅನಿಲಗಳಿಂದ ಕೂಡಿದ್ದೇನೆ. ಅನಿಲಗಳೆಂದರೆ ಹೈಡ್ರೋಜನ್ ಮತ್ತು ಹೀಲಿಯಂ. ನನ್ನ ಸುತ್ತಮುತ್ತಲು ಮುಸು ಮುಸುಕಾದ ಉಂಗುರಗಳನ್ನು ಹೊಂದಿದ್ದೇನೆ. ನನ್ನ ಪ ನನ್ನ ದ್ರ ದ್ರವ್ಯರಾಶಿ ದ್ರವ್ಯರಾಶಿಯು ಭೂಮಿಯ ಮುನ್ನೂರ ಹದಿನೆಂಟು ಪಟ್ಟು ಹೆಚ್ಚಾಗಿದೆ. ನನ್ನ ಭ್ರಮಣವು ಒಂಬತ್ತು ಗಂಟೆ ಐವತ್ತೈದು ನಿಮಿಷ. ಪರಿಭ್ರಮಣ ಹನ್ನೆರಡು ವರ್ಷ.
ನಾನು ಸೌರಮಂಡಲದಲ್ಲಿ ಶನಿ ಗ್ರಹವಾಗಿದ್ದೇನೆ. ನಾನು ಸೂರ್ಯನಿಂದ ಆರನೆಯ ಸ್ಥಾನದಲ್ಲಿದ್ದೇನೆ. ನಾನು ಸೌರಮಂಡಲದಲ್ಲಿ ಎರಡನೆಯ ಅತಿದೊಡ್ಡ ಗ್ರಹವಾಗಿದ್ದೇನೆ. ನಾನು ಅತಿ ಸುಂದರವಾಗಿದ್ದು ಮೂವತ್ತ್ಮೂರು ಉಪಗ್ರಹಗಳನ್ನು ಹೊಂದಿದ್ದೇನೆ. ಅದರಲ್ಲಿ ಟೈಟನ್ ಎಂಬುದು ಅತಿ ಪ್ರಮುಖವಾದ ಉಪಗ್ರಹವಾಗಿದೆ. ನಾನು ಉಂಗುರಗಳನ್ನು ಹೊಂದಿದ್ದೇನೆ. ಈ ಉಂಗುರಗಳು ಹಿಮದ ಕಲ್ಲು ಮತ್ತು ಧೂಳಿನಿಂದ ಕೂಡಿವೆ.
ನಾನು ಸೌರಮಂಡಲದಲ್ಲಿ ಯುರೇನಸ್ ಗ್ರಹವಾಗಿದ್ದೇನೆ. ನಾನು ಸೂರ್ಯನಿಂದ ಏಳನೇ ಸ್ಥಾನದಲ್ಲಿದ್ದೇನೆ. ನಾನು ನೀಲಿ ಹಾಗೂ ಹಸಿರು ಬಣ್ಣದಿಂದ ಕೂಡಿರುತ್ತೇನೆ. ನಾನು ಶ್ ಗುರು ಹಾಗೂ ಶನಿ ಗ್ರಹಗಳಂತೆ ಅನಿಲಗಳಿಂದ ಕೂಡಿರುತ್ತೇನೆ. ನಾನು ದಟ್ಟವಾದ ಮೋಡಗಳಿಂದ ಕೂಡಿರುತ್ತೇನೆ. ನಾನು ನನ್ನ ಸುತ್ತ ಸುತ್ತಿ ಸುತ್ತಿಕೊಳ್ಳಲು ಹದಿನೇಳು ಗಂಟೆ ಹದಿಮೂರು ನಿಮಿಷಗಳನ್ನು ತೆಗೆದುಕೊಳ್ಳುತ್ತೇನೆ. ನಾನು ಸೂರ್ಯನ ಸುತ್ತ ಸುತ್ತಿಕೊಳ್ಳಲು ಎಂಬತ್ನಾಲ್ಕು ವರ್ಷಗಳನ್ನು ತೆಗೆದುಕೊಳ್ಳುತ್ತೇನೆ.
ನಾನು ಸೌರವ್ಯೂಹದಲ್ಲಿ ಎಂಟು ಎಂಟನೇ ಎಂಟನೇ ಸ್ಥಾನದಲ್ಲಿದ್ದೇನೆ. ನನ್ನ ಪರಿಭ್ರಮಣೆಯು ನೂರ ಅರವತ್ತೈದು ವರ್ಷ. ನಾನು ಭ್ರಮಣೆಯನ್ನು ಸುತ್ತಲು ನನ್ನ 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 ಸುತ್ತಲೂ ಹದಿನಾರು ಗಂಟೆ ಇಪ್ಪತ್ತ್ಮೂರು ನಿಮಿಷವನ್ನು ತೆಗೆದುಕೊ ಇಪ್ಪತ್ತ್ಮೂರು ನಿಮಿಷವನ್ನು ತೆಗೆದುಕೊಳ್ಳುತ್ತೇನೆ. ನಾನು ಅತಿ ಶೀತವುಳ್ಳ ಪ್ರದೇ ಅತಿ ಶೀತವುಳ್ಳ ಗ್ರಹವಾಗಿದ್ದೇನೆ. ನಾನು ನಾನು ನೀಲಿ ಬಣ್ಣವನ್ನು ಹೊಂದಿದ್ದೇನೆ.